ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಶಿಡ್ಲಘಟ್ಟ ತಾಲೂಕಿನ ಪಾಪಗ್ನಿ ನದಿ ದಡದಲ್ಲಿರುವ ತಲಕಾಯಲ ಬೆಟ್ಟದ ದನಗಳ ಜಾತ್ರೆ ಅದ್ದೂರಿಯಾಗಿ ನಡೆಯುತ್ತಿದೆ.
ಸಾತ್ವಿಕ್ ರೆಡ್ಡಿ.
ಸಾತ್ವಿಕ್ ರೆಡ್ಡಿ ಎಲ್ಲಿಂದ ಬಂದಿರೋದು?
ಚಿಂತಾಮಣಿ.
ಚಿಂತಾಮಣಿಯಿಂದ. ಇದು ನಿಮ್ದೇನಾ?
ಹಾಂ.
ಎಷ್ಟೆಲ್ಲ ಹಾಕಿದೆ?
4.
ತೋರ್ಸು.
ಏಯ್.
ವ್ಯಾಪಾರ ಆಯ್ತಾ?
ಇಲ್ಲ.
ಇನ್ನೂ ವ್ಯಾಪಾರ ಆಗಿಲ್ಲ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಆಡೋನಹಳ್ಳಿ ಗ್ರಾಮದ ನಿವಾಸಿಯಾದ ಸತೀಶ್ ಅವರು ಹಾಗೂ ಚಿಂತಾಮಣಿಯ ಬಾಬು ರೆಡ್ಡಿ ಇವರ ಸಮ್ಮುಖದಲ್ಲಿ ನಡೆದ ದನಗಳ ಒಂದು ವ್ಯವಹಾರದ ಸಂದರ್ಭದಲ್ಲಿ ಮಾತುಕತೆಗಳು ಹೇಗೆಲ್ಲ ಇರುತ್ತೆ ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ನೋಡುತ್ತಾ ಸಾಗೋಣ ಬನ್ನಿ.
పూర్తి దుడ్డు ఇచ్చాక పట్టుకొని పోలేదు అక్కడ.
నువ్వు 500 ఇస్తున్నావు పైన ఊరికి వ్యాపారాలు అక్కర్లా.
ఇక్కడ ఇయ్యను కదా, నువ్వు అగ్గికాసి ఇక్కడ ఇయ్యను,
ಕೊಡೋಣ ನೀನು ದೇವಗಣ
అంతే. ఊరికి మళ్ళీ 150 వద్దు.
ఇయ్యను ఇక్కడ
ಕೊಡೋಣ ಕೊಡಲ್ಲ.
ఇయ్యన దుడ్డు అంతా ఏడ్చి పటాపట్న అదే మేకపో దుడ్లు.
నాకేం అప్పు నాకేం అప్పు అవసరం లేదు.
ಪಟ್ಕೊಂಡು ಪಟ್ನ ವಾಪಸ್
ఆతడు పట్టుకున్నా నువ్వు పట్టుకున్నా నేను చెప్తున్నా అంతే ఏం మాట్లాడేది నేను రెండో మాటలే.
ఊరికి నువ్వు చెప్పేది చెప్పేది గ్యారంటీ నువ్వు అడిగా నేను అడిగా.
ఇచ్చే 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 ఇచ్చేయే ఇచ్చేయన్నా.
ఇక్కడ ఇయ్యను.
కాసులు అన్నా ఇచ్చేయన్నా అక్కడ ఇచ్చేలాగనే
కాస్ట్లు ఇక్కడ ఇచ్చేసి అక్కడ పొట్టిస్తాను అది ఎద్దు.
కాసులు ఇచ్చేయన్నా ఇచ్చేయన్నా
నా మాట ఇది నోట్ పరికేది వద్దు అట్లా నోట్
ఇదేనా కదా
ఈయన్నా నువ్వు
పరికేది వద్దు ఇక్కడే.
అట్లా కాదు నా మనము ఎట్లా దానికి దాని సుమ్మన చేయలేదు దానికి
ఒక నిమిషం కూర్చొని ఇక్కడ దుడ్డు ఇక్కడే
వద్దు అన్నా.
దుడ్డు ఇచ్చేస్తున్నా కానీ అప్పు అవసరం లేదు అని చెప్తాను కదా.
ఇక్కడ ఇక్కడే దుడ్డు ఇక్కడ ఏం ఎంతలా పోయినా అట్లా
ఇచ్చిడి ఎత్తిడి ఇచ్చిడి అది ఇచ్చిడి పట్టుకొని వాపస్ ఇచ్చేదొద్దు.
ఇటుకానా
ಹಿಡ್ಕೊಂಡು ವಾಪಸ್ ಕೊಡೋದು ಬೇಡ.
ఏ పట్టుకరా ఎంతలా పోయినా 1.60 ఇస్తాడు పోనా ఊరికే మాట్లాడు.
ఎవరు మాట్లాడేది?
1.60 పోనా. చూడు
ఓ పాప
ಆಯ್ತು ఇచ్చిండేది.
సరే 2 నిమిషాలు.
చూడు ఏటి చేయి నా మాట ఏటి చెయ్య ఇంక వెయ్యి చెప్పుకొని పోవద్దు.
పట్టుకో పట్టుకో పట్టుకో
ಎಷ್ಟು ಕೇಳ್ದಣ್ಣ?
ಒಂದೂವರೆಗೆ ಹೇಳಿದ್ದೀನಿ.
ನೋ ತಾಮರಣ ಇಲ್ಲ ಕಾಸು.
ಏ ಬಿಡು ಇನ್ನೇನೈತೆ.
ಹೋಗೋಣ.
ಹಿಡ್ಕೊಂಡು
ನೋ 1000 ಹೋಗೋಣ ಇನ್ನೇನು.
1000.
500 ರೂಪಾಯಿ ಬೇಡ ಶ್ರೀರಾಮಣ್ಣ.
ಸುಮ್ಮನೆ ಸುಮ್ಮನೆ.
నాది ఊరికి మనము.
ಹಾ ಲೋ, ಈಗ ಹೇಳಿದಿನಿ ಅವ್ರದ್ದೇ 500 ರೂಪಾಯಿ ಗಂಡ ಹೋಗ್ಲಿ ಹೋಗೋಣ. ಗಂಡ 1000 ಕೊಡ್ತಾರೆ ಹೋಗೋಣ.
ಏನ್ನ ಹೇಳ್ತು
ಬಿಡೋಣ, 5 ರೂಪಾಯಿ ಎಲ್ಲ ಟೀ ಕುಡಿಯೋಕೆ ಏ ಬಿಡೋಣ ಬಾಬಣ ನೋಡ್ಕೊ ಹೋಗೋಣ
ఏ చూసుకోపారా చూసుకోపారా చూసుకోపారా.
ಬಿಡೋಣ.
ನಾನು ಎಣ್ಣೆ ನಾವು ಒಳಗೆ ಬಿಟ್ಟು ಎಣ್ಣೆ ನಾನು ನೋಡಿಲ್ಲ ವ್ಯಾಪಾರ, ಅದಕ್ಕೆ ಹೇಳ್ತಾ ನಾನು.
ನೀನಲ್ಲಿ ಹೊಡೆದಿಕ್ಕಿದ್ದಾದ್ಮೇಲೆ ಇನ್ನಲ್ಲಿ ಇವ್ರ ಅವ್ರು ಎಕ್ತಾರ ಗೊತ್ತಿದ್ದು 5 ಕಿತ್ತೋರೆ ಕಿತ್ತೋಗಲ್ಲ ಅಂತ ಕಿತ್ಕೊಂಡು ಹೋದಾರೆ ಬಿಡು. 500 ರೂಪಾಯಿ ಎಲ್ಲ ಒಂದ್ ಕಡೆ ಕುತ್ಕೊಂಡ್ರೆ ಹೋಯ್ತು ಅಷ್ಟೇ.
ಹಂಗಲ್ಲ ಸ್ವಾಮಿ, ಏಳು ಗಂಟೆ ಕೇಳಿಲ್ಲ, ಈ ಹೆಣ್ಣು ಏನೋ ಒಳಗಿಲಿಗೆ ಏನೋ ಹೇಳ್ಬಿಡು ಅಂತ ಹೇಳಿದ್ ನಾನು.
ಕಿಲಾಡಿ.
ಇದೇನಾ?
ಸರ್, ಇದೇ ಹಸು ವ್ಯಾಪಾರ ಆಗಿದ್ದು. ಇದು ಚಿಂತಾಮಣಿ ಸಂತೆಯಲ್ಲಿ ಕಸಾಯ ಅವ್ರಿಗೆ ಕಸಾಯ ಖಾನೆಗೆ ಹೋಗ್ತಾ ಇತ್ತು.
ಎಷ್ಟಾಯ್ತು? ಹಾ,
ನಾನು ಇನ್ನು ಕಸಾಯ ಖಾನೆಗೆ ಯಾಕೆ ಕೊಡೋದು, ಒಂದು ನಾಟಿ ಹಸದ ಬೆಳೆಲಿ ಅಂತ ತೊಗೊಂಬಂದೆ. ಈ ಜಾತ್ರೆ ರೈತರಿಗೆ ಕೊಟ್ಟಿದ್ದೀವಿ. ಏನು ಅದರಲ್ಲಿ ಲಾಭ ಏನಿಲ್ಲ, ನಮ್ಮ ಕಾಸು ಹೋಗೈತೆ, ಯಾರೋ ಬೆಳೆತು ಯಾರೋ ಬದುಕಬೇಕಂದ್ರೆ ಅವ್ರು ಕೊಡ್ತೀವಿ.
ಅಲ್ಲಿಗೆ ಎಲ್ಲ ಕನೆಕ್ಟ್ ಆಗುತ್ತೆ.
ಎಷ್ಟಕ್ಕೆ ಕೊಟ್ಟಿದ್ದು?
21,000 ಸರ್.
21,000.
ಹಾಂ, ಅಲ್ಲಿ ಚಿಂತಾಮಣಿ ಸಂತೆಯಲ್ಲಿ 21,500, ಬಾಡಿಗೆ 700 ರೂಪಾಯಿ, ದಳ್ಳಾಳಿ 200 ರೂಪಾಯಿ, ಎಲ್ಲ ಲೆಕ್ಕ ತಗೊಂಡ್ರೆ ಗಂಟೆಲೆ 1000 1200 ರೂಪಾಯಿ ಆಯಿತು.
ಹ್ಮ್.
ಅದೇ ಕಸಾಯ ಖಾನೆ ಕೊಡೋ ಬದಲು ರೈತರು ಕೊಟ್ಟಿದ್ದೀವಿ ಅನ್ನೋ ಖುಷಿ ಐತೆ ಅಷ್ಟೇ. ಹಾಂ, ಅದಷ್ಟೇ.
ತುಂಬ ಒಳ್ಳೆ ಕೆಲಸ.
ಹಾಂ, ರೈತರು ಕೊಟ್ಟಿದ್ದೀವಿ ಅನ್ನೋ ಖುಷಿ ಐತೆ. ನಾವು ಇನ್ನೊಂದ್ಸಲ ಕೊಡೋವಾಗ ಹೇಳ್ಬಿಟ್ಟು ಕೊಡ್ತೀವಿ, ನೀವು ಅವರಾರ ನಾವು ಕೊಡಲ್ಲ ಅಂತ. ಸಾಕೋರ್ಗಾದ್ರೆ ಮಾತ್ರ ಕೊಡ್ತೀವಿ ಅಷ್ಟೇ. ನಮ್ಮ ಹೆಸರು ಚಿಂತಾಮಣಿ ಬಾಬು ಅಂತ, ಚಿಂತಾಮಣಿಯಿಂದ ಬಂದಿರೋದು.
ಹ್ಞೂ
ನಮ್ಮ ಇಲ್ಲಿ ನಾಲ್ಕು ಜೊತೆ, ನಮ್ಮ ನಾಲ್ಕು ಜೊತೆ ಇದ್ವು, ನಮ್ಮ ಸ್ನೇಹಿತರು ಒಂದು ಜೊತೆ ಇದ್ವು. ಇವಾಗ ನಮ್ಮ ನಾಲ್ಕು ಜೊತೆ ಕೊಟ್ಬಿಟ್ಟಿದ್ದೀವಿ. ಇವಾಗ ನಮ್ಮ ಸ್ನೇಹಿತರು ಒಂದು ಜೊತೆ ಇದ್ದಾವೆ, ಒಂದು ಜೊತೆ ಓರಿಗಳಿದ್ದಾವೆ, ಒಂದು ಜೊತೆ ಹಸು ಪಟ್ಟೆಗಳಿದ್ದಾವೆ.
ಹ್ಞೂ
ಮತ್ತು ಅವ್ರು ಬಂದುಬಿಟ್ಟು ಆಡೇನಹಳ್ಳಿ ಸತೀಶ್ ಅಣ್ಣ ಅಂತ ಹೇಳ್ಬಿಟ್ಟು ಅವರು ಓರಿಗಳು, ಮತ್ತು ಅವ್ರು ನಮ್ಮ ಮಾವ ಅವರು, ನಾವು ಅವರು ಕೂಡ ಇಲ್ಲಿ ಕಟ್ಟಿದ್ದು ಓರಿಗಳು.
ಹ್ಞೂ
ಇವಾಗ ಅವು ನಾವು ರಾತ್ರಿ ಮಾರಾಕ್ಬಿಟ್ಟು ರಾತ್ರಿ ಹಾವೇರಿ ಅವ್ರಿಗೆ ಲೋಡ್ಗೆ ಹೋದ್ವು.
ಹ್ಞೂ
ನಾವು ದನ ಬಳ್ಳಾರಿ ಅವ್ರಿಗೆ ನಾವು ವರ್ಷ ವರ್ಷವೂ ನಾವು ಲೋಡ್ಗೆ ಮಾರೋದು. ಅದರಲ್ಲಿ ಏನು ನಮ್ಮ ವಿಶೇಷ ಅಂದರೆ, ನಾವು ವರ್ಷ ವರ್ಷವೂ ಒಂದು ಒಬ್ರಿಗೆ ನಮ್ಮ ಹತ್ರ ದನ ಎಲ್ಲ ಕೊಡ್ತೀವಿ ಉಂಡಿ ಅಂತ ಹೇಳ್ಬಿಟ್ಟು. ಹೋದ ವರ್ಷ 5 ಜೊತೆ ಒಬ್ರಿಗೆ ಕೊಟ್ಟಿದ್ವಿ, ಈ ಸತಿ 4 ಜೊತೆ ಒಬ್ರಿಗೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಸರ್, ಇದು ಎಷ್ಟೆಲ್ಲ ಹಾಕಿದೆ?
ಹಾಂ ಸರ್, ಇದು ನಾಲ್ಕು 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 ಸರ್ ಇದು.
ಇನ್ನೂ ವ್ಯಾಪಾರ ಆಗಿಲ್ಲ.
ಸರ್ ಇಲ್ಲ, ವ್ಯಾಪಾರ ಕೇಳ್ತಾವ್ರೆ ಹೋಗ್ತಾವ್ರೆ, ಸರಿ ಕುದುರಿಲ್ಲ ಇನ್ನೂ ವ್ಯಾಪಾರ ನಮ್ಮ ಇದಕ್ಕೆ ನಮ್ಮ ರೇಟ್ಗೆ ಇನ್ನೂ ಬಂದಿಲ್ಲ.
ನೀವೆಷ್ಟು ಹೇಳ್ತಾ ಇರೋದು?
ಸರ್, ನಾವು 2,60,000 ಹೇಳ್ತಾ ಇದ್ದೀವಿ. ಹಾಂ, 2,60,000.
2,60,000. ಮತ್ತು ಇವು
ಸರ್, ಈ ಕರಾಗ್ಲು ನಾಟಿ ಕರಾಗ್ಲಿವು, ಇವು ಒಳ್ಳೆ ಪ್ಯೂರ್ ಹಳ್ಳಿಕಾಯಿ ಇದ್ದಂಗೆ ಹಳ್ಳಿಕಾಯಿ ಇದೆ. ಇವು ಬಂದ್ಬಿಟ್ಟು 52,000 ಹೇಳ್ತಾ ಇದ್ದೀವಿ. ಇವು ನವೀನ ಅವ್ರವೇ.
ಗುರು?
ಹಾಂ, ಇವರು ಇವು ಬಂದ್ಬಿಟ್ಟು ಸಪ್ಲಮ್ಮ ಜಾತ್ರೆ ತೊಗೊಂಬಂದಿವಿ ಸರ್ ಹೊರಗ್ಲಿವು.
ಹ್ಞೂ
ಇನ್ನು ಹಾಲಲ್ಲಿ ಇನ್ನೂ ಅಲ್ಲಿ ಹಾಕಿಲ್ಲ. ಇವು 1,90,000 ಹೇಳ್ತಾ ಇದ್ದೀವಿ ಸರ್.
1,90,000.
1,90,000. ಮತ್ತು ಈ ಜಾತ್ರೆಯಲ್ಲಿ ಬಂದುಬಿಟ್ಟು ಎಲ್ಲ ನಮ್ಮ ರೈತರಿಗಾಗುವಂಥ ದನ ಸೇರೋದು ಸರ್. ಇವಾಗ ಈ ಘಾಟಿ ಸಪ್ಲಂದಲ್ಲಿ ಏನು ಮಾಡ್ತಾರೆ ಅಂದರೆ, ಈ ಶೋಕಿ ದನ ಜಾಸ್ತಿ ಸೇರ್ತವೆ. ಈ ಜಾತ್ರೆಯಲ್ಲಿ ಶೋಕಿ ದನ ಕಮ್ಮಿ ಸೇರ್ತದೆ. ಜಾಸ್ತಿ ಅಂದರೆ ದನ ಇದು ರೈತರಿಗಾಗುವಂಥ ದನ ಸರ್ ಸೇರೋದು. ಸುಮಾರು ನಿನ್ನೆ ಕಮ್ಮಿ ಅಂದರೆ ಕೂಡ ಒಂದು 150ರಿಂದ 200 ಲಾರಿ ತುಂಬಿದೆ ಸರ್ ಲೋಡು. ಎಲ್ಲ ಆ ಕಡೆ ಹಾವೇರಿ, ಬಳ್ಳಾರಿ, ಮುದುಗುಪ್ಪ, ಆಂಧ್ರ ಕಡೆಯವರು, ಈ ತಮಿಳ್ನಾಡು ಕಡೆಯವರೆಲ್ಲ ಅವ್ರಿಗೆ ವ್ಯವಸ್ಥೆ ದಿನನಿತ್ಯ ವ್ಯವಸಾಯ ಮಾಡೋದಕ್ಕೆ ದನ ತಗೊಂಡು ಹೋಗ್ತಾರೆ ಸರ್ ಇಲ್ಲಿಂದ.
ಸರ್, ಇದು ದನಗಳ ಜಾತ್ರೆ ಎಷ್ಟು ದಿವಸದ ಜಾತ್ರೆ ಇದು?
ಸರ್, ಇದು ಬಂದುಬಿಟ್ಟು 5 ದಿವಸದ ಜಾತ್ರೆ ಸರ್. ಇದು ದನಗಳು ಸೇರೋದು 9ನೇ ತಾರೀಕಿಗೆ ಸೇರ್ತವೆ ಸರ್. ನಾನು ನಿಮಗೆ ಒಂದು ಪಾಂಪ್ಲೆಟ್ ಕಳಿಸಿದ್ನಲ್ಲ, ಆ ಪ್ರಕಾರ 9ನೇ ತಾರೀಕಿಗೆ ಆಲ್ರೆಡಿ ಭಾನುವಾರ ಬೆಳಗ್ಗೆ ದನ ಸೇರಿತ್ತು. ಇವಾಗೆಲ್ಲ ಆಲ್ಮೋಸ್ಟ್ ಆಲ್ ಒಂದು 70% ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಇರೋ ಬರೋದು ಇವತ್ತು ನೋಡಿಬಿಟ್ಟು ನಾಳೆ ಮಧ್ಯಾಹ್ನ ಇಷ್ಟೊತ್ತಿಗೆಲ್ಲ ಖಾಲಿ ಆಗ್ಬಿಡ್ತದೆ. ನಾಳೆ ಸಾಯಂಕಾಲ ಜಾತ್ರೆ ಇರಲ್ಲ, ನಾಳೆ ಸಾಯಂಕಾಲ ಖಾಲಿ ಆಗಿರುತ್ತೆ ದನ ಯಾವುದು. ನಮ್ಮ ಮೊಬೈಲ್ ನಂಬರು 8050726989 ಸರ್.
ನಿನ್ನೆ ಯಾಕಂದರೆ ದನ ಜಾಸ್ತಿ ಇತ್ತು ನಿನ್ನೆ. ಯಾಕಂದರೆ ದೂರ ಬರೋಗೋರು ಅವ್ರಿಗೆ ಒಂದು ಜಾತ್ರೆ ಇದೆ ಸರ್ ಆ ಕಡೆ ಅವ್ರಿಗೆಲ್ಲ ರಾರಾಯಿ ಅಂತ ಹೇಳ್ಬಿಟ್ಟು ಅವ್ರು ಹೋಗ್ಬಿಟ್ಟು ಇವತ್ತು ಬೆಳಗ್ಗೆ ಆ ಜಾತ್ರೆಯಲ್ಲಿ ದನ ಇಳಿಸ್ಬೇಕು.
ಹಾಂ,
ಯಾಕಂದರೆ ಅವ್ರಿಗೆ ಇಲ್ಲಿ ತೊಗೊಂಡೋಗಿ ದನ ಅವ್ರಲ್ಲಿ ಸೇಲ್ ಮಾಡಬೇಕಾಗುತ್ತೆ. ಆದ್ದರಿಂದ ಏನು ಮಾಡಿದ್ರು, ನೈಟೇ ಎಲ್ಲ ಲೋಡ್ ತುಂಬಿಡು ಸರ್. ಸರಿ, ಸುಮಾರು ಒಂದು 200 ಲೋಡ್ ಹೋಗಿದೆ ಸರ್ ಇಲ್ಲಿಂದ.
ಈ ಜಾತ್ರೆ ಆದ್ಮೇಲೆ ನೆಕ್ಸ್ಟು ದನಗಳ ಜಾತ್ರೆ ಎಲ್ಲಿ ಸೇರೋದು?
ಸರ್ ಇಲ್ಲಿ ಆಗಿದ ತಕ್ಷಣ ಆವಣಿ ಬಂದ್ಬಿಟ್ಟು ನಮ್ಗೆ ಕೋಲಾರಿಂದ ಮುಳಬಾಗ್ ರೋಡಲ್ಲಿ ಕಾಂತರಾಯ ಸರ್ಕಲ್ ಅಂತ ಬರುತ್ತೆ, ಅಲ್ಲಿಂದ 4 ಕಿಲೋಮೀಟರ್ ಒಳಗಡೆಗೆ.
ಪವಣಿ.
ಅದು ಅಷ್ಟೇ ಸರ್, ಪುರಾಣ ಪ್ರಸಿದ್ಧ ಹೆವಿ ಜಾತ್ರೆ ಸರ್ ಅದು. ಈ ಗಂಡು ಜಾತ್ರೆಗಳಂತಲೇ ಹೇಳ್ತೀವಿ ನಮ್ಮ ಕಡೆ ಗಂಡು ಜಾತ್ರೆಗಳಲ್ಲಿ, ಅದರಲ್ಲಿ 4 ಜಾತ್ರೆ ಫೇಮಸ್ ಸರ್. ಒಂದು ಘಾಟಿ, ಸಪ್ಲಮ್ಮನು, ಈ ತಲಕಾಯಲ ಬೆಟ್ಟ, ಆವಣಿ.
ಎಲ್ಲಿಂದ ಬಂದಿರೋದು ಯಜಮಾನ್ರು?
ನಮ್ಮದು ಮಾರಪ್ಪಗಾರಪಳ್ಳಿ ಅಂತ, ಚೇಳೂರು ತಾಲ್ಲೂಕು.
ಯಾವತ್ತು ಬಂದ್ರಿ ಜಾತ್ರೆಗೆ?
ನಾವು ಬಂದು 3 ದಿನ ಆಯಿತು.
ಸೇಲ್ ಆಗಿದ್ಯಾ?
ಇಲ್ಲ, ಇನ್ನೂ ಇಲ್ಲ.
ಏನು ರೇಟ್ ಹೇಳ್ತಾ ಇದ್ದೀರಾ?
1.85 ಹೇಳ್ತಾ ಇದ್ದೀವಿ.
ಎಷ್ಟೆಲ್ಲ ಹಾಕಿದ್ದೆ
ಆರಲ್ಲು.
ಸರ್? ತೋರಿಸಿ.
ಏಯ್.
ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಾ?
ಹಾಂ, ಅದೇನು ಗ್ಯಾರಂಟಿ ಇದೆ ಇದೆ ಅದೇ ವ್ಯಾಪಾರನೇ ಇಲ್ಲ.
3 ದಿವಸದಿಂದ ಇಲ್ಲೇ ಇದ್ದೀರಾ?
ಹಾಂ, ಇದ್ದೀವಿ.
ಇನ್ನು ಎಷ್ಟು ದಿವಸ ಇದೆ ಜಾತ್ರೆ?
ಇನ್ನು ನಾಳೆ ನಾಳೆದ್ದು 2 ದಿನ.
2 ದಿವಸ ಇದೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9980105623.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.